ಸುಂದರೇಶ್ ಸರ್, ತಾವು ಹೇಳ್ತಾ ಇದ್ರಿ ಧರ್ಮದ ವಿಚಾರ ಉಲ್ಲೇಖ ಆಗಬಾರ್ದಿತ್ತು, ಇದರಿಂದ ಯಾವುದೋ ಉದ್ದೇಶ ಇರಬಹುದು, ಏನೋ ಸಂದೇಶ ಕೊಟ್ಟಿದ್ದಾರೆ, ಮತಾಂತರದ ವಿಚಾರಗಳನ್ನು ತಾವು ಪ್ರಸ್ತಾಪ ಮಾಡ್ತಾ ಇದ್ರಿ. ಇನ್ನೊಂದು ವರ್ಗ ಹೇಳ್ತಾ ಇದೆಯಪ್ಪ, ಸಿದ್ಧಿ ವಿನಾಯಕನ ದರ್ಶನಾನೇ ಯಾಕೆ ಪಡ್ಕೊಂಡ್ರಿ, ಅದರಿಂದ ನೀವು ಕೊಡುವಂತ ಸಂದೇಶ ಏನು, ಇದನ್ನ ಕೂಡ ಕೆಲ ವರ್ಗದವರು ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಾದ್ರೆ ಇದ್ರ ಬಗ್ಗೆ ತಮ್ಮ ಕ್ಲಾರಿಟಿ ಏನು ಅಂತ?
ಭಾರತೀಯರು ನಾವು ಹಿಂದೂ ಧರ್ಮದ ಒಂದು ಸಿಂಧೂ ನದಿಯ ಹಿಂದೂ ಧರ್ಮದಲ್ಲಿರುವಂಥ ನಮ್ಮದು ಭಾರತ. ಈ ಭಾರತದಲ್ಲಿ ನಮ್ಮ ಒಂದು ಏನು ಹಿರಿಯವರು ಹೆಂಗೆ ನಡ್ಕೊಂಡು ಬಂದಿದ್ದಾರೆ, ನಮಗೆಲ್ಲರಿಗಿಂತ ಮೊದಲನೇ ದೇವರು ನಾವು ಗಣೇಶನಿಗೆ ಪೂಜೆ ಮಾಡಿಕೊಂಡು ಮುಂದೆ ಹೋಗುವಂಥದ್ದು ನಮ್ಮ ಭಾರತೀಯದ ಅಂತ ಹಿಂದೂಗಳದ್ದು ಇದೆ.
ಹಾಗಾದ್ರೆ ಆ ಟೀಮಲ್ಲಿರುವಂತ ಅಷ್ಟು ಆಟಗಾರರು ಬೇರೆ ಬೇರೆ ಧರ್ಮಕ್ಕೆ ಸೇರಿದವರಲ್ವಾ? ನೀವು ಸಿದ್ಧಿ ವಿನಾಯಕನ ದರ್ಶನ ಮಾಡಿದ್ರೆ ಹಿಂದೂಗಳು, ನಾವು ಹೋಗಿ ಏಸು ದರ್ಶನ ಮಾಡ್ಕೊಂಡ್ ಬರ್ತೀವಿ ಅಂತ ಅವ್ರವ್ರು
ದರ್ಶನ ಮಾಡಿದ್ದಕ್ಕೆ ಮಾತಾಡ್ತಾ ಇಲ್ಲ. ದರ್ಶನ ಮಾಡಿದ್ರೆ ಯಾರು ಮಾತಾಡಿದ್ದಾರೆ?
ತಿಲಕ ಇಟ್ಕೊಂಡ್ ಬಂದಿದ್ದಕ್ಕೂ ಮಾತಾಡ್ತಾ ಇದ್ದಾರೆ, ತಿಲಕ ಇಟ್ಕೊಂಡ್ ಬಂದಿದ್ದಕ್ಕೆ ಮಾತಾಡ್ತಾ ಇದ್ದಾರೆ, ಸಿದ್ಧಿ ವಿನಾಯಕನ ದರ್ಶನ ಪಡೆದಿದ್ದಕ್ಕೇನೆ ಮ್ಯಾಚ್ ಗೆಲ್ಲೋದಕ್ಕೆ ಸಾಧ್ಯ ಆಯ್ತು ಅಂತ ಕೆಲವರು ಮಾತಾಡ್ತಿದ್ದಾರೆ.
ಇಲ್ಲ ಇಲ್ಲ, ಇವರು ಇವತ್ತು ತಿಲಕ ಯಾಕಿಟ್ರು? ಯೇಸುವಿನಿಂದ ಅಂತ ಬಂದಿದ್ದಕ್ಕೆ, ಯೇಸುವಿನಿಂದ ಅಂತ ಪ್ರಾರಂಭ ಆಗಿದ್ದಕ್ಕೆ ಕೂಡ ತಿಲಕದ ಉದ್ಭವ ಆಯಿತು.
ಹ್ಮ್
ಯೇಸುವಿಂದ ಇಲ್ಲ ಅನ್ನೋದಕ್ಕೆ ತಿಲಕ ಯಾಕೆ ಉದ್ಭವ ಆಗ್ತಿತ್ತು?
ಹ್ಮ್
ಇಡೀ ಭಾರತ ದೇಶ ಇದುವರೆಗೂ ನಡ್ಕೊಂಡ್ ಬಂದಂಥ ಎಲ್ಲ ಟೀಮ್ಗಳು, ಹಾಕಿ ಆಗಿರ್ಬೋದು, ಖೋಖೋ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ಫುಟ್ಬಾಲ್ ಆಗಿರ್ಬೋದು, ಇಲ್ಲಿ ನಡೆದಂಥ ಎಲ್ಲದೂ ಕೂಡ ವಿನಾಯಕನ ದರ್ಶನಗಳನ್ನು ಮಾಡಿದ್ದಾರೆ.
ಹ್ಮ್
ಈಗ ಈ ಅಮೇರಿಕ ಹೋದಾಗ ಅಲ್ಲಿನ ಚರ್ಚ್ಗಳಿಗೆ ಹೋಗಿರೋಂಥದ್ದು ಇತಿಹಾಸನೂ ಇದೆ, ಇಲ್ಲ ಅಂತ ಏನು ಹೇಳ್ತಾ ಇಲ್ಲ. ಆದರೆ ಎಲ್ಲೋ ನಾನು ದರ್ಗಾಗಳಿಗೆ ಹೋಗಿರೋಂಥದ್ದು ಏನೋ ಇದೆ, ನಾನು ನೋಡಿಲ್ಲ, ನಾನು ಇರ್ಬೋದೇನೋ ಗೊತ್ತಿಲ್ಲ,
ಇದೆ ಇದೆ ಇದೆ, ಅದನ್ನು ಇದೆ, ಹೋಗ್ತಾರೆ.
ಹ್ಮ್ ಹ್ಮ್
ನೋಡಿಲ್ಲ ನಾನು. ಆದರೆ ನೋಡಲು ನಾನು ಹೇಳಬಾರ್ದು. ಆದರೆ ನಾವು ಮಾನ್ಯತೆ ಕೊಡುವಂಥದ್ದು ಮೊದಲನೆಯ ಪೂಜೆ ವಿಘ್ನೇಶ್ವರನಿಗೆ ಹೋಗಿದ್ದಾರೆ, ತಪ್ಪೇನಿದೆ?
ಹ್ಮ್
ಈ ಚರ್ಚಿಗೆ ನಾವು ಹೋಗಬೇಡ ಅಂತ ಹೇಳಿದ್ವಿ ನಾವು.
ಹ್ಮ್
ನೀವು ಈ ದೇಶದ ಒಂದು ಸ್ವತ್ತು, ನೀವು ಇವತ್ತು ಯಾವುದೋ ನಿಮ್ಮ ಜಾತಿಯ ಸ್ವತ್ತಲ್ಲ, ಇದು ದೇಶದ ಸ್ವತ್ತು.
ಹ್ಮ್ ಹ್ಮ್
ಕ್ರಿಕೆಟ್ ಇವತ್ತು ಭಾರತ ದೇಶದ್ದಿದು.
ಹ್ಮ್
ಅಲ್ಲಿ ನೀವು ಜಾತಿ ಯೇಸುವಿನಿಂದ ಗೆದ್ದೆ, ಇನ್ಯಾವುದರಿಂದ ಗೆದ್ದೆ ಅಂತ ಹೇಳೋದು ಇದೆಯಲ್ಲ, ಅದು ಅಪರಾಧ.
ಹ್ಮ್
ಅದು ಯಾವತ್ತೂ ಕೂಡ ಆ ಪದ ಬಳಕೆ ಆಗಬಾರ್ದು.
ಹ್ಮ್
ಇವತ್ತು ನಮ್ಮ ದೇಶ ಒಗ್ಗಟ್ಟಿನಿಂದ ಹೋಗಬೇಕು, ಇವತ್ತು ನಾವೆಲ್ಲರೂ ಒಂದಾಗಿ ಹೋಗಬೇಕು ಅಂತೇಳಿನೇ ಇಡೀ ದೇಶ ಒದ್ದಾಡ್ತಿರೋದು.
ನಿಮ್ ಪ್ರಕಾರ ಏನು ಉದ್ದೇಶ ಅಂತೀರಿ ಆ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿರೋದಕ್ಕೆ?
ಬೇರೆ ದೇಶದವರು ಇವತ್ತು ನಮ್ಮ ಮೇಲೆ ಯಾವುದೇ ದಾಳಿ ಇಲ್ಲ. ಇದು ರಾಜಕೀಯ ಪಿತೂರಿ ಇದು. ಈಗ ಇಲ್ಲಿಯೂ ರಾಜಕೀಯ, ಇಲ್ಲೂ ರಾಜಕೀಯ, ಇಲ್ಲೂ ರಾಜಕೀಯ.
ಇಲ್ಲೂ ರಾಜಕೀಯ ಪ್ರತಿಕ್ರಿಯೆ ಮಾಡಿ ಆಟಗಾರರಿಂದ ಈ ರೀತಿ ಸ್ಟೇಟ್ಮೆಂಟ್ಗಳನ್ನ ಕೊಡಿಸಿದ್ರು ಅಂತನಾ?
ಅವರ ತಂದೆ ಅಲ್ಲಿ ಕ್ರಿಶ್ಚಿಯನ್ ಕಮ್ಯುನಿಟಿಲಿರುವಂಥವ್ರು ಮಹಿಳಾ ಕ್ರಿಕೆಟ್ ಅದರಲ್ಲೇನೋ ಇದ್ದಾರೆ.
ಹ್ಮ್
ಅವರು ಅಲ್ಲಿ ಕ್ರಿಶ್ಚಿಯನ್ ಮತಾಂತರ ಮಾಡ್ತಿರುವಂಥ ವಿಷಯಗಳು ಬಂದು ಲಾಸ್ಟ್ ಟೈಮ್ ದೊಡ್ಡ ಗಲಾಟೆಯಾಗಿ ಅವ್ರನ್ನ ವಜಾ ಮಾಡಬೇಕಂತಾಗಿತ್ತು.
ಹ್ಮ್ ಹ್ಮ್
ಆ ಹಿನ್ನೆಲೆಯಲ್ಲಿ ಯಮ ಪ್ರಚೋದನೆ ಕೊಟ್ಟಿದ್ರು. ಇವ್ರನ್ನೂ ಕೂಡ 2 ಮ್ಯಾಚ್ 3 ಮ್ಯಾಚಿಂದ ಡ್ರಾಪ್ ಮಾಡಿದ್ರು.
ಹ್ಮ್
ಅದ್ರ ಮೇಲೆ 3 ಮ್ಯಾಚ್ ಆಡಿಸಿದ್ರು, ಡಕ್ಔಟ್ ಆದರು.
ಹ್ಮ್
ಈಗ ಮೊನ್ನೆ ಒಂದು ಮ್ಯಾಚಲ್ಲಿ ಸೆಂಚುರಿನೇನೋ ಹೊಡೆದ್ಬಿಟ್ಟು ಮತ್ತೆ ಅಪ್ಪಂದನ್ನ ಕಳೆದದ್ನೆಲ್ಲ ಕೂಡಿಸ್ಬೇಕು ಅಂತೇಳಿ ಯೇಸುದಯದಿಂದ ಗೆದ್ದೆ ಅಂತ ಅವಶ್ಯಕತೆ ಇದೆಯಾ?
ಹ್ಮ್
ನೀವು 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 ಕ್ರಿಕೆಟಿಗೆ ಹೋದರೆ ಮತಾಂತರ ಯಾಕೆ ಬೇಕು?
ಅರುಣ್ ಸರ್ ಒಪ್ಕೊಳ್ತೀರಾ ರಾಜಕೀಯ? Yes, exactly. ಈಗ ರಾಜಕೀಯ ಪ್ರೇರಿತವಾಗಿ ಒಂದು ಸ್ಟೇಟ್ಮೆಂಟ್ ಬಂತು, ತಂದೆಯ ಪರವಾಗಿ ಅಥವಾ ತಂದೆಯ ಸ್ಥಾನವನ್ನ ಗಟ್ಟಿ ಮಾಡಿಕೊಳ್ಳೋ ನಿಟ್ಟಿನಲ್ಲಿ ಇವರಿಂದ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡಿಸಿದ್ರು ಅಂತ ಒಪ್ಕೊಳ್ತೀರಾ?
ಹೌದು, ಖಂಡಿತವಾಗಿ.
ಅಲ್ಲಿ ಅಲ್ಲ ಅಲ್ಲ ಅಲ್ಲ, ಇವ್ರು ಅರುಣ್ ಸರ್ನ ಕೇಳ್ತಾ ಇದ್ದೀನಿ, ಒಪ್ಕೊಳ್ತೀರಾ ನೀವು?
ಅವ್ರು ಯಾಕೆ ಒಪ್ಕೊಳ್ತಾರೆ.
ನೋಡಿ, ಫಸ್ಟ್ ಆಫ್ ಆಲ್ ಇದು ಪೊಲಿಟಿಕಲಿ ಮೋಟಿವೇಟೆಡು ಪ್ಲೇಯರು.
ಮತಾಂತರದ ವಿಚಾರ
ಅವರು ಎಷ್ಟು ಕಷ್ಟಪಟ್ಟು ಗೆದ್ದವರು ಏನಿದೆ ಅವ್ರ ಭಾವನೆ ಅವ್ರು ಹೇಳ್ಕೊಂಡ್ರು ರೀ. ನಾವಿಲ್ಲಿ ಕೂತ್ಕೊಂಡು ನೋಡಿ ಅಲ್ಲಿ ಅನುಪಮ್ ಖೇರ್ ಅದು ಶಾರುಖ್ ಖಾನ್ ಪಿಕ್ಚರಲ್ಲಿ
ಅವ್ರ ಅಪ್ಪನಿಗೆ ಉಗಿರಿ, ಯಾಕೆ ಮತಾಂತರ ಮಾಡಕ್ ಹೊರಟಿದ್ದ? ಅವ್ರ ಅಪ್ಪನ್ ಕೇಳಿ, ಯಾಕೆ ಅಕಾಡೆಮಿಯಲ್ಲಿ ಮತಾಂತರ ಮಾಡಕ್ ಹೊರಟಿದ್ದಲ್ಲ? ಅವ್ರ ಅಪ್ಪನ್ ಕೇಳಿದ್ರ ನೀವು ಪ್ರಶ್ನೆ ಮಾಡಿದ್ರಾ?
ಸರ್ ನೋಡಿ, ಒಂದು ಹೇಳ್ತೀನಿ ನೋಡಿ
ಯಾಕೆ ನೀವು ಕ್ರಿಶ್ಚಿಯನ್ ಅವ್ರ ಮತಾಂತರದ ಬಗ್ಗೆ ಪ್ರಶ್ನೆ ಮಾಡಲ್ಲ ಹೇಳಿ?
ಸರ್, ಒಂದು ಹೇಳ್ತೀನಿ ನೋಡಿ. As per law, okay, anti conversion law is there, okay.
ಹಾ, ಮತಾಂತರ ಮಾಡಿ ಅಂತಿದ್ಯಾ? ಏನಂತ ಮತಾಂತರ ಮಾಡಿ ಅಂತ
ಅಲ್ಲ, ಆಂಟಿ ಕನ್ವರ್ಷನ್ ಲಾ ಪ್ರಕಾರ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿರಿ.
ಏನ್ರಿ? ಯಾವ್ದ್ರಲ್ಲಿ ನಿಮ್ಗೆ ಆಂಟಿ ಯಾವ್ದ್ರಲ್ಲೂ ಕೂಡ ಮತಾಂತರ ಮಾಡಬಾರದಂತಿದೆ.
ಇನ್ ಕೇಸ್ ಏನಾದ್ರು ನೋಡಪ್ಪ ಒಂದು ಹೇಳ್ತೀನಿ ನಾನು
ಇನ್ನೊಂದು ಧರ್ಮವನ್ನ ಮತಾಂತರ ಮಾಡುವಂತ ರೈಟ್ಸ್ ಇಲ್ಲ.
ಸರ್, ಅದಕ್ಕೆ ಹೇಳಿದ್ದು ಕಾನೂನಿದೆ, ಆಂಟಿ ಕನ್ವರ್ಷನ್ law ಇದೆ.
ಮತಾಂತರ ಮಾಡೋದಕ್ಕ
ಆ ಥರ ಮತಾಂತರ ಮಾಡಿದ ಅಂದರೆ
ಕ್ರಮ ತೆಗೆದುಕೊಳ್ಳೋದಕ್ಕೆ ಅಂತ ಈಗ ಸಪೋಸ್
ಉಗಿರಿ, ಕ್ರಾಕರ್ಸ್ ಉಗಿರಿ
ಕಾನೂನು
ಆ ರೀತಿ ಪ್ರಯತ್ನಗಳಾಗಿದ್ರೆ
ಮಕಕ್ಕೆ ಹೇಳಿ, ಅವ್ನಿಗೆ ಹೇಳಿ, ಅವ್ನು ಉಚ್ಚಾಟನೆ ಮಾಡಕ್ ಹೇಳಿ, ನಿಮ್ಮ ಕಮ್ಯುನಿಟಿಲಿ ಹೇಳಿ, ನಿಮ್ಮರ ತಾನೆ ಮತಾಂತರ ಮಾಡಿದ್ದು ಹೇಳಿ, ನಿಮ್ಮ ಕಾನೂನು ಅಡಿಯಲ್ಲಿ ಅವ್ರನ್ನ ಕಿತ್ತು
ಪ್ರಕಾರ ಮಾಡಪ್ಪ ಸರ್. ನೋಡಿ, ಕಾನೂನಿದೆಪ್ಪ. ಹಲೋ,
ಅರುಣ್ ಸರ್, ಕಾನೂನು ಪ್ರಕಾರನೇ ಮಾತಾಡ್ತಾ ಇದ್ದೀವಿ.
ಬಿಸಾಕಕ್ಕೆ ಹೇಳಿ, ಕಾನೂನು ಪ್ರಕಾರ ಹೇಳಿ.
ಈಗ ನಿಮ್ಮ ವೈಯಕ್ತಿಕ ನಿರ್ಧಾರ ನಿಮ್ಮ ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಬಂದಿರೋದ್ರಿಂದ ನಾನು ಕೇಳ್ತಾ ಇದ್ದೀನಿ, ತಮ್ಮ ನಿಲುವೇನು, ಇದನ್ನ ಸಮರ್ಥನೆ ಮಾಡ್ಕೊಳ್ತೀರಾ ಅನ್ನೋದು ನಮ್ಮ ಪ್ರಶ್ನೆ ಇದೆ.
ಇನ್ ಕೇಸ್ ಸರ್ ನೋಡಿ ಮೇಡಮ್, ನನ್ನ ಇದು ಇಷ್ಟೇ, ಏನು ನನ್ನ ಇದು ಇಷ್ಟೇ. ಇನ್ ಕೇಸ್ ಏನಾದರೂ ಯಾರಾದರೂ ಇವ್ರು ಹೇಳ್ದಂಗೆ ಮತಾಂತರ ಇದು ಮಾಡಿದ್ದಾರೆ ಅದು ಮಾಡಿದ್ದಾರೆ ಅಂತೇಳಿ, ಅದಕ್ಕೆ ಕಾನೂನಿದೆ, ನ್ಯಾಯಾಂಗ ಇದೆ, ಓಕೆ. ಅಲ್ಲಿ ಹೋಗ್ಬಿಟ್ಟು ಪೆಟಿಷನ್ ಫೈಲ್ ಮಾಡಿ ಅವ್ರು ಇನ್ ಕೇಸ್ ಫಸ್ಟ್ ಮಾಡಪ್ಪ.
ಅದನ್ನ ಮಾಡ್ತೀವಿ, ಅದನ್ನ ಮಾಡ್ತೀವಿ, ಅದನ್ನ ಮಾಡ್ತೀವಿ, ಮಾಡ್ತೀವಿ, ಮಾಡ್ತೀವಿ.
ನೀನು ಸುಮ್ಮನೆ ಇಲ್ಲಿ ಟಿವಿಯಲ್ಲಿ ಕೂತ್ಕೊಂಡು ಮಾತಾಡಬೇಡ, ಪ್ಲೀಸ್ ಅಂಡರ್ಸ್ಟ್ಯಾಂಡ್ the law.
ಇದನ್ನ ಹೇಳಿ ಫಸ್ಟ್ ಏನ್ ಮಾಡೋದು? ಕಾನೂನೇನು? ಕಾನೂನೇ ನಿಮ್ಮ ಮನೆ ಸೊತ್ತಲ್ಲ ರೇ, ಕೊಟ್ಟು ಅದು ಬೇಕದು, ಅದು ಸಮಯ ಬೇಕು.
ಕಾನೂನು ಫಸ್ಟು ಆಯಿತು, ಕೇಸ್ ಫೈಲ್ ಮಾಡಪ್ಪ.
ಏನೀಗ ಹಾಕಿದ ತಕ್ಷಣ ಅವ್ರನ್ನ ತೆಗೆದಾಕ್ತಾರ?
ಸುಮ್ಮನೆ ಟಿವಿಲಿ ಕೂತ್ಕೊಂಡು ಮತಾಂತರ ಮತಾಂತರ ಅಂತಂದರೆ ಸರ್ ನೋಡಿ, forcible, please
ನೀವು ಮೊದಲು ಮತಾಂತರ ಮಾಡೋದು ಯಾಕೆ ಹೇಳ್ತೀರಿ ಹೇಳಿ? ಯಾಕೆ ಮತಾಂತರ ಮಾಡಬೇಕು? ಕಾನೂನಲ್ಲಿ ಫೈಟ್ ಮಾಡೋದು ನಮಗೆ ಗೊತ್ತಿದೆ, ನಿಮ್ಮಿಂದ ಕಲಿಬೇಕು ಅವಶ್ಯಕತೆ ಇಲ್ಲ. ಸಂವಿಧಾನ ನಿಮಗೆ ಹಂಗ ನಮಗೂ ಅದೇ ರೀತಿ ಇದೆ.
understand, forcible conversion ಇಲ್ಲ, ಫೋರ್ಸಿಬಲ್ ಕನ್ವರ್ಷನ್ ಇಲ್ಲ.
ಆದ್ರೆ ನೀವು ನಿಮ್ಮ ನಿಲುವು ಹೇಳಿ ಫಸ್ಟು, ನಿಮ್ಮ ನಿಲುವು ಬಗ್ಗೆ ಮಾತಾಡಿ. ಕಾನೂನು ಮಾಡೋಕೆ ನಮಗೆ ಗೊತ್ತಿಲ್ವಾ? ನಮ್ಮ ಹತ್ರ ಅಡ್ವೊಕೇಟ್ ಇಲ್ವಾ?
ಸಂವಿಧಾನ ಅಡಿಯಲ್ಲಿ ಆರ್ಟಿಕಲ್ 25 ಅಡಿಯಲ್ಲಿ ಭಾರತೀಯ ನಾಗರಿಕ ಯಾವುದೇ ಧರ್ಮ ಬೇಕಾದ್ರೂ ಇದು ಮಾಡ್ಬೋದು.
ನಮ್ಮ ಹತ್ರ ಸಂವಿಧಾನ ನಮಗೆ ಗೊತ್ತಿಲ್ವಾ? ಯಾವುದು ನಮಗ್ ಗೊತ್ತಿದೆ ಸ್ವಾಮಿ. ಈಗ ನಡೆದ್ರ ಬಗ್ಗೆ ಹೇಳಿ, ಈಗ ನಡೆದ್ರ ಬಗ್ಗೆ ಏನ್ ರಿಯಾಕ್ಷನ್ ಕೊಡ್ತೀರಿ ಹೇಳಿ?
ಅದು ಫೋರ್ಸ್ ಇರಬಾರ್ದು.
ಅವ್ರ ಬಗ್ಗೆ ಏನ್ ರಿಯಾಕ್ಷನ್ ಕೊಡ್ತೀರಿ ಹೇಳಿ?
ಫೋರ್ಸ್ ಇದೆ, ಆಂಟಿ ಕನ್ವರ್ಷನ್ ಲಾ ಇದೆ, ಅದು ಇದು ಮಾಡಿ.
ಕಾನೂನು ಬಗ್ಗೆ ಹೋರಾಟ ನಾವು ಮಾಡ್ತಾನೆ ಇದೀವಿ, ನಾವು ಮಾಡ್ತಾ
ಸುಮ್ಮನೆ ಫೋರ್ಸಿಬಲ್
ಫೋರ್ಸಬಲ್ ಮತಾಂತರದ ಬಗ್ಗೆ ನಾವು
ಇದೀವಿ ರೀ.
ಕನ್ವರ್ಷನ್
ಪ್ರಶ್ನೆನೇ
ಈಗಿನ ಅದ್ರ ಬಗ್ಗೆ
ನೋ
ಮಾಡ್ತಾ ಇಲ್ಲ.
ನಿಮ್ ಕ್ಲಿಯರಿಟಿ ಕೊಡಿ,
ಫೋರ್ಸ್.
ಸಮಯ, ಸಂದರ್ಭ, ಧರ್ಮದ ವಿಚಾರಗಳು ಪ್ರಸ್ತಾಪ
ಈಗಿನ ಕ್ಲಿಯರಿಟಿ ಕೊಡಿ.
ಹೌದು,
ಆಗೋದಕ್ಕೆ ಮೂಲ ಉದ್ದೇಶ ಮತಾಂತರ ಇರಬಹುದು ಅಂತ ಸುಂದರೇಶ್ ಅವರು ನೇರ ನೇರ ಆರೋಪ ಮಾಡ್ತಿದ್ದಾರೆ.
ಇರಬಹುದು, ಇರಬಹುದು.
ಆದ್ರೆ ಒಪ್ಕೊಳ್ತೀರಾ ಮತಾಂತರದ
ಅಲ್ಲಲ್ಲ,
ಹೌದು, ಇದೇ
ವಿಚಾರಗಳು
ಇವ್ರು ಹೇಳಿದ ಇವ್ರ
ಇರಬಹುದೇನೋ.
ಬರ್ತಾ ಇದೆ,
ಪ್ರಕಾರ
ಮತಾಂತ್ರಿನೇ
ಮತಾಂತರದ ವಿಚಾರಗಳು
ಇರಬಹುದು
ಅವರು,
ಬರ್ತಾ ಇದೆ ಅಂತನಾ?
ಅಂತೇಳಿ.
ಕ್ರಿಶ್ಚಿಯನ್ ಅಂದ್ರೆ ಮತಾಂತ್ರಿಗಳನ್ನೇ ಅವರು. ಇನ್ನೇನು ಇರ್ಬೋದು, ಅವರೇ ಒಪ್ಕೊಳ್ತಿದ್ದಾರೆ.
ಸರ್ ಫಸ್ಟ್ ಕೋರ್ಟಲ್ಲ ಕೇಸ್ ಫೈಲ್ ಮಾಡಪ್ಪ.
ಹೌದು, ಮತಾಂತ್ರಿಗಳೇ, ಮತಾಂತ್ರಿಗಳೇ.
You have the evidence, file the case in the court that there is forcible conversion.
Is the court ಅಲ್ಲೂ ಇದೆ, ಕೋರ್ಟ್ ಅಲ್ಲೂ ಕೂಡ ಇದೆ, court ಅಲ್ಲೂ ಇದೆ. ರಾಜ್ಯ ಸರ್ಕಾರ ಕೂಡ ಆದೇಶ ಹೊರಟಿದೆ ಮತಾಂತರ ಮಾಡಬಾರ್ದು ಅಂತ.
ಕಾನೂನು ಏನು ಹೇಳುತ್ತೆ
ಮತ್ತೆ ಯಾಕೆ ಕೋರ್ಟ್ಗೆ ಹೋಗ್ಬೇಕು?
ಓಕೆ,
ನೋಡಪ್ಪ, ಕಾನೂನು ಏನು ಹೇಳುತ್ತೆ?
ಮತ್ತೆ ಯಾಕೆ ಮಾಡ್ತೀರಿ? ರಾಜ್ಯ ಸರ್ಕಾರ ಕಾನೂನು ಹೊರಡಿಸಿದರೆ ಮತಾಂತರ ಮಾಡಬಾರ್ದು ಅಂತ ಹೊರಡಿಸಿದರೆ ಯಾಕೆ?
ಏನಂತ ಮತಾಂತರ ಮಾಡಬಾರ್ದಂತೆಲ್ಲ ದಯವಿಟ್ಟು ತಿಳ್ಕೊಳ್ಳಿ.
ಏನಂತ?
ಮೀಡಿಯಾ ಮುಂದೆ ಇದು ಮಾಡಬೇಡಿ.
ಹಾ,
ಒತ್ತಾಯ ಪೂರ್ವಕ ಮತಾಂತರ ಮಾಡೋ ಹಾಗಿಲ್ಲ ಸರ್,
ಫೋರ್ಸಿಬಲ್ ಕನ್ವರ್ಷನ್ ಇಲ್ಲ,
ಮತಾಂತರ ಮಾಡುವಂಗಿಲ್ಲ.
ಆಮಿಷಗಳನ್ನ ಒಡ್ಡಿ ಮತಾಂತರ ಮಾಡೋ
ನೀವು ಮತಾಂತರ ಆಗಿದ್ದೀರಿ,
ಫೋರ್ಸಿಬಲ್
ಹಾಗಿಲ್ಲ ಅಂತ ಇರೋದು.
ನೀವು ಕ್ರಿಶ್ಚಿಯನ್ ಹೆಸರಲ್ಲಿಲ್ಲ, ನೀವು ಮತಾಂತರಿನೇ. ನಿಮ್ಗೆ ಹೆಂಗ್ರಿ ಉದಯ್ ಅಂತ ಹೆಸರು ಬರ್ತೀರಿ?
ಸರ್ ನೋಡಿ ಸರ್, ಆರ್ಟಿಕಲ್ 25 ಅಡಿಯಲ್ಲಿ ಏನು
ಹೆಂಗೆ ನಿಮ್ಮ ಹೆಸರು ಬರುತ್ತೆ? ಕ್ರಿಶ್ಚಿಯನ್ ಆದ್ರೆ ನಿಮ್ದು ಡಿಸೋಜನೋ ಫರ್ನಾಂಡಿಸೋ ಇನ್ಯಾವುದೋ ಬರ್ತದೆ. ಈ ಇದೆಂಗ್ ಬಂತು?
ಅಲ್ಲಪ್ಪ, ಇದೇ ಹೆಸರು ಇಟ್ಕೋಬೇಕಂತ ಹೇಳಂದ್ರೆ ಸಂವಿಧಾನದಲ್ಲಿ ಅಲ್ಲಪ್ಪ,
ವಿಜಯ್ ಕುಮಾರ, ಚಂದ್ರಶೇಖರ, ಬಾಬು ಶೇಖರ, ಇದೆಂಗ್ರಿ ಬಂತು?
ಸಾದಿಕ್
ಹೆಂಗ್
ಸಂವಿಧಾನದಲ್ಲಿ ಯಾವ್ದಾರ ಇದ್ರಲ್ಲಿ
ಸರ್,
ಬಂತಿದು?
ಇದೆಯಾ
ಏನ್ ಸಂವಿಧಾನ ಅಂದ್ರೆ?
ತಮ್ಮ ರಿಯಾಕ್ಷನ್ ಇಂಪಾರ್ಟೆಂಟ್ ಆಗುತ್ತೆ.
ನೀವು ಇವತ್ತು ಸಂವಿಧಾನದ
ಕ್ರಿಶ್ಚಿಯನು
ಸಾದಿಕ್ ಸರ್ ಮಾತಾಡಿ.
ಪ್ರಾಬ್ಲಮ್ ಇದೆ.
ಈಗ
ಏನು?
ಯಾರು ಮತಾಂತರ ಆಗ್ತಾರೆ, ಅವರಿಗೆ ಸಂವಿಧಾನದಲ್ಲ ಅವ್ರನ್ನ ಕಿತ್ತು ಬಿಸಾಕ್ಬೇಕು.
ಮತಾಂತರದ ವಿಚಾರಗಳು ಬರ್ತಾ ಇದೆ, ಮತಾಂತರಕ್ಕೆ ಅದೊಂದು ವೇದಿಕೆ ಆಗೋಯ್ತಾ ಅಂತ.
ಅವರಿಗೆ ಈ ದೇಶದ ಸೌಲಭ್ಯ ಕ್ರಿಶ್ಚಿಯನ್ ಅಂದ್ರೆ ಕ್ರಿಶ್ಚಿಯನಿಟಿಗೆ ಕೊಡಬೇಕು, ನಮ್ಮ ಇರುವಂತ ದೇಶದ ಸೌಲಭ್ಯಗಳನ್ನು ಕೊಡಬಾರ್ದು ನಿಮಗೆ.
ಹಲೋ ಬಾಸ್, ಹಲೋ ಬಾಸ್, ಸಂವಿಧಾನನ ಕಿತ್ತಾಕಕ್ಕೆ ನಿಮಗೂ ಅಧಿಕಾರ ಇಲ್ಲ.
ಅವಾಗ ನೀವು ಹೆಸರು ಚೇಂಜ್ ಮಾಡಲ್ಲ. ನೀವು ಸೌಲಭ್ಯಕ್ಕೋಸ್ಕರ ಹೆಸರು ಇಟ್ಕೊಂಡಿರೋದು, ನೀವು ಕನ್ವರ್ಟ್ ಆಗಿರೋದು ಸೌಲಭ್ಯಕ್ಕೋಸ್ಕರ, ದೇಶ ಉದ್ಧಾರ ಮಾಡೋದಕ್ಕೋಸ್ಕರ ಅಲ್ಲ ನೀವು.
ಯಾರಿಗೂ. ಯಾರು ಹೇಳಿದ್ದು? ಯಾರು ಹೇಳಿದ್ದು?
ಸಾದಿಕ್ ಸರ್, ಒಂದು ವೇದಿಕೆ ಸಿಗೋದಕ್ಕೆ ಕಾಯ್ತಾ ಇರುತ್ತಾ ಒಂದು ಧರ್ಮ ಅನ್ನೋದು ಪ್ರಶ್ನೆ ಆಗುತ್ತೆ.
ಹಾಂ.
ಒಂದು ವೇದಿಕೆ ಸಿಕ್ಕಾಗ ಎಲ್ಲಿ ಏನ್ ಚಾನ್ಸ್ ಸಿಗುತ್ತೋ, ಏನ್ ಸಾಧಿಸ್ಬೇಕು ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ಹೊರಟ್ಬಿಡುತ್ತಾ ಒಂದು ಧರ್ಮ ಅಂತ. ಅದನ್ನ ಹೆಂಗ್ ನೋಡ್ತೀರಿ ನೀವು?
ಮೇಡಮ್ ನೋಡಿ, ಈಗ ನಾನು ಒಂದು ಡೀಪ್ ಒಂದು ಮಾತು ಹೇಳ್ತೀನಿ. ಈ ಒಂದು ಸ್ಟೇಟ್ಮೆಂಟು ಜೀಸಸ್ಸು ಇದು ಮಾಡ್ದ ಅಂತ ಹೇಳಿದ್ರ ನೋಡಿ, ಒಂದು ಕ್ರಿಶ್ಚಿಯನ್ ಸಮುದಾಯ ನಮ್ಮ ಭಾರತೀಯವರೇ, ಒಂದು ಸಮುದಾಯಕ್ಕೆ ಒಂದು ಎಫೆಕ್ಟ್ ಬರುತ್ತೆ. ಇದು ಈ ತಂದಿದ್ದಾರೆ, ಈಗ ಇವ್ರೂ ಇದು ಬರ್ತಾರಂತ ಮುಸಲ್ಮಾನನಿಂದ ಕಣ್ಣು ಈ ಇಕ್ಕಿದಾರಲ್ಲ, ಅದು ಟರ್ನ್ ಆಗತ್ತೆ, ಇದರಿಂದ ಟರ್ನ್ ಆಗತ್ತೆ, ಇವ್ರ ಮೇಲೆ ಟರ್ನ್ ಆಗತ್ತೆ.